A N M R ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು.
ಆಯ್ತು ಬಿಡಿ.
ಅಲ್ಲ ಸರ್, ಅವ್ರದ್ದು ಬ್ಯಾಲೆನ್ಸ್.
ಅದೇ ನೀವು ಪಾಳೇಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರೂ ಪಾದಪೂಜೆ ಏನಾದ್ರೂ ಮಾಡ್ಬೇಕಾ
ಸ್ಟೇಟಸ್
ಸರ್? ಈಗ ತಾವು ಅವರು ಆ ವಾರ ಆಯ್ತು. ಇದು ಎ ಸಿ ಅವರೇ ಆರ್ಡರ್ ಮಾಡೋರೆ ಹದಿನೇಳು ಒಂದಕ್ಕೆ ಆರ್ಡರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಅವರೇ ಇಂಪ್ಲಿಮೆಂಟ್ ಮಾಡ್ಬೇಕಾ, ತಮ್ ಕೊಡ್ಬೇಕು.
ಆರ್ಡರ್ ಇವರೇ ತಮ್ಮ ಕೊಡೋದು.
ಹ್ಮ್ ಸೊ ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೇಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ. ಆದ್ರೆ ತಮ್ ಕೊಟ್ಟಿಲ್ಲ.
ತಂಬ ಇವ್ರು ಕೊಟ್ಟರೆ ಆರ್ ಟಿ ಸಿ ಆಗುತ್ತೆ.
ಹ್ಮ್ ಹೇಳಿ ಸರ್, ಈಗ ಯಾಕೆ ಐದ್ ತಿಂಗಳು ಬೇಕಾ ಆದೇಶ ಆದ್ಮೇಲೆ?
ಹಾಕು. ಏನಾಗಿದೆ ಸ್ಟೇಟಸ್? ಏನಾಗಿದೆ ಸ್ಟೇಟಸ್? ತಂಬಾಕು ಹಾಂ,
ಈ ತರದ್ ಎಷ್ಟು ಬಾಕಿ ಇದಾವೆ?
ಎಷ್ಟು ಬಾಕಿ ಇದೆ ಮೇಡಮ್?
ಎಷ್ಟು ಈ ತರ ತಂಬ್ ಕೊಡಕ್ಕೆ ಒಂದೊಂದ್ ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್? ಒಂದ್ ಬೋರ್ಡ್ ಎಲ್ಲಾದ್ರೂ ಹಾಕಿದೀರಾ? ಹೋಗ್ಲಿ, ಬೋರ್ಡ್ ಹಾಕ್ಬಿಡಿ ಹೋಗ್ಲಿ. ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು. ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ, ಏನ್ ಮಾಡಕ್ ಆಗಲ್ಲ ಸರ್. ಕೊಟ್ಟು ಹೋಗ್ತಾರೆ, ಇನ್ನೇನ್ ಮಾಡಕ್ ಆಗಲ್ಲ. ಏನ್ ಮಾಡತ್ತೆ ಅವರು, ಬದುಕ್ಬೇಕಲ್ಲ. ಹೋಗ್ಲಿ, ಒಂದ್ ಬೋರ್ಡ್ ಅನ್ನ ಹಾಕ್ಬಿಡಿ, ಕೊಟ್ಬಿಟ್ಟು ಹೋಗ್ತಾರೆ. ಅವ್ರೇನ್ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ. ಮುಕ್ತಿ ಕೊಡಿ ಅಂತ ಕೇಳ್ತಾವ್ರೆ. ಎಷ್ಟಪ್ಪ ರನ್ನಿಂಗ್ ರೇಟು?
ಸರ್, ಅದು ಆದೇಶ ಆಗಿರೋದು ನನಗೆ ಬರಲ್ಲ.
ಆದೇಶ ಆದಮೇಲೆ ಫೈಲ್ ಮೇಲೆ ಬರ್ದಿರತ್ತೆ ನೋಡಿ ಸರ್.
ಎಷ್ಟಮ್ಮ?
ಸರ್, ಅದು ಫೈವ್ months
ಆಯ್ತಮ್ಮ, ಆಯ್ ಅಮ್ಮ ಆಯ್ತಮ್ಮ. ಈಗ
ಹಲೋ
ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್
ಹಲೋ,
yes sir, five months file ನಂತರ ಯಾಕೆ ಬಂದಿಲ್ಲ ಅಂದರೆ ಕೇಸ್ ವರ್ಕರ್ ಫೈಲ್ ಕೊಡಬೇಕು ಸರ್.
ಆಗ್ಬೇಕು. ಆದೇಶ ಆಗಿ ಫೈವ್ ಮಂತ್ಸ್ ಆಗಿದ್ರೆ
ಅಲ್ಲಿ ಮೀಟಿಂಗ್ ಇಲ್ಲ ಅಂತ ಹೇಳಿದ್ದಾರೆ.
ತಂಬ ಆಗಿದೆಯಾ
ಅದೇ ನೀವು ಕೊಡ್ಬೇಡ ಅಂದ್ರೆ ಅವ್ರು ಕೊಡೋದಿಲ್ಲ. ಆಯ್ತು, ಅವ್ರು ಬರ್ತಾ ಇದ್ದಾರೆ, ಕೇಸ್ worker ಕೊಟ್ಟಿಲ್ಲ, ತರ್ಸ್ಕೊಂಡ್ ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ?
ಈಗ ಎ ಡಿ ಸಿ ಫೋನ್ ಮಾಡಿದ್ರು, ನೀವಿಲ್ಲ ಅಂತ ಹೇಳಿದ್ದಾರೆ.
ಅಡ್ಡ ಇದೆಯೇನಮ್ಮ? ತಮ್ಮ ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ? ಹೋಗ್ಲಿ, ಅದನ್ನ ಹೇಳ್ಬಿಡಿ. ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ. ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ, ಇಲ್ಲಿ ಏನ್ ರನ್ನಿಂಗ್ ರೇಟ್ ಇದೆ ಅನ್ನೋದು ಜನ ಮಾತಾಡ್ತಾರೆ. ನಾನ್ ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಒಂದು ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ. ನಿಮ್ ಮುಂದೆ ಭಯ ಹೇಳಕ್ಕೆ, ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು? ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ, ಯಾಕೆ ಮಾಡಿಲ್ಲಮ್ಮ ಇದು? ಹೋಗ್ಲಿ,
ಸರ್? ಇದು ನಾವು ಆಗಿಲ್ವಾ ಸರ್? ಇನ್ನು ತಂಬ ಆಗಿಲ್ವಾ? ಏನಕ್ಕೆ ಸರ್, ಯಾಕೆ ಪೆಂಡಿಂಗ್ ಇದೆ?
ಮೇಡಮ್, ನಾನು
ಆರ್ಡರ್ ಮಾಡಿರೋದು ನೀವು.
ಕೇಸ್ ವರ್ಕರ್ ಇವರು ಸರ್. ಇವರಿಂದ ಫೈಲ್ ನನಗೆ
ನೋಡಿ ಅಮ್ಮ, ಆರ್ಡರ್ ರಿಜೆಕ್ಟ್
ನೀವು
ಬಂದು
ಮಾಡ್ಬೇಕಾಗಿತ್ತು. I would have been
ಕೊಟ್ಟಿದ್ದೀರಿ
file ನನಗೆ ಕೊಟ್ಟಿದ್ದೀರಾ ನೋಡಿ ಸರ್.
happy if you had rejected.
ನನಗೆ ಬರಲ್ಲ ಸರ್.
ಅಲ್ಲ, ನೋಡಿ ಸರ್, ಯಾವುದು ಅಂತ, ಯಾಕೆ ಆಗಿಲ್ಲ ಅಂತ ಆ ಫೈಲ್ ತೆಗೆದ್ರೆ
ಹೋಗಯ್ಯ ನೀನು, ಆಗದೆ ಇರೋದೆಲ್ಲ ಮಾಡಕ್ ಆಗಲ್ಲ ಅಂತ ಅವ್ರಿಗೆ ಬೈದ್ ಕಳಿಸ್ತಾ ಇದೆ. ನಾವು ಬೈಯೋದ್ರಲ್ಲಿ ಏನು ನನ್ಗೇನು ಇರೋದು ಇದ್ದಂಗೆ ಹೇಳಕ್ಕೆ ನನ್ಗೆ ಯಾವ ಮುಚ್ಚುಮರೆ ಇಲ್ಲ. ಆಗದೆ ಇರೋದಿಲ್ಲ, ಮಾಡಕ್ ಆಗೋದಿಲ್ಲ, ಹೋಗಯ್ಯ ಅಂತ ಹೇಳ್ತಾ ಇದ್ದೆ. ನೀವೇ ಆರ್ಡರ್ ಮಾಡಿದಿರಮ್ಮ.
ಮೇಡಮ್, ಅದು ಐದು ಒಂದರದಂತೆ ಆರ್ಡರ್ ಆಗಿದೆ.
ಫೈಲ್ ತೆಗೀರಿ ಸರ್. ಆ ಫೈಲ್ ತೆಗೀರಿ ಮೇಡಮ್.
ಹದಿನೇಳು ಹಾಂ ಹದಿನೇಳು ಒಂದರಲ್ಲಿ ನಾವು ಜನವರಿಯಲ್ಲಿ ಆರ್ಡರ್ ಆಗಿದೆ.
ಜನವರಿ ಜನವರಿ
ನಿಮ್ಮ ಅಲ್ಲ, ಆದೇಶ ಆಗಿರೋದು ಯಾವಾಗ ಅಂತ ಅದ್ರ ಮೇಲೆ ಸ್ವಲ್ಪ ಇದೆ.
ಒಂಚೂರು ಫೈಲ್ ತೆಗೆದ್ರೆ ಗೊತ್ತಾಗತ್ತೆ.
ಫೈಲ್ ನಂಬರ್ ತೆಗಿ.
ತಮ್ಗೆ ಯಾವುದು ಬಾಕಿ ಇಲ್ಲ.
ಇವ್ರಿಗೆ ಬಂದಿದ್ದು ಯಾವ
ಇವರು ಸರ್ ಸ್ಕ್ಯಾನಿಂಗ್ ಇದಾಗಿತ್ತು ಅಂತ ಹೇಳ್ಬಿಟ್ಟು ಹಿಂದಿನ ತಹಶೀಲ್ದಾರ್.
ಅಲ್ಲ, ಆರ್ಡರ್ ಮಾಡಿದ್ದು ಯಾರು ನಿಮ್ಮನ್ನ ಇಲ್ಲಿ?
ಇವರು
ನಾವು ಶೇಷಗಿರಿ ಮೇಲೂ
ಎಲ್ಲಾರು ಎಲ್ಲಾರು ಬಟ್
ಚೇಂಜ್ ಮಾಡಿ
ಗುರುಗಳು ಎಷ್ಟ್ ಜನ ಇದ್ದಾರೆ?
ಹತ್ತು ಜನ ಇದ್ದಾರೆ.
ಎಷ್ಟಾಗಿದೆ ಈಗ ಸ್ಕ್ಯಾನಿಂಗು? ಇದು ಸೌತ್ ರೆಕಾರ್ಡ್ ರೂಮಾ?
ಟೆನ್ ಇರ್ಬೇಕಲ್ಲ, ನೈನ್ ಇದಾರೆ. ಇನ್ನೊಬ್ರು ಯಾರು? ಇನ್ನೊಬ್ರು ಬಂದಿಲ್ವಾ? ಅಲ್ಲಿದ್ದಾರಾ?
ಇದು ಸೌತ್ ಅಲ್ವಾ?
ಹೌದು.
ಹಾ, ಈಗ ಎಷ್ಟು ಒಂದು ದಿನಕ್ಕೆ ಎಷ್ಟಾಗ್ತಾ ಇದೆ?
ಇದು ಹತ್ತು ಇವಾಗ ಆರು ಆರು ಸಾವಿರದ ಮೂರರಿಂದ ಆರೂವರೆ ಆಗ್ತಾ ಇದೆ
ಯಾಕೆ ಇಷ್ಟು ಜನ ಇದ್ಕೊಂಡು ಬರೀ ಮೂರು ಆರು ಸಾವಿರ ಯಾಕೆ ಆಗ್ತಾ ಇದೆ? ಬೇರೆ ತಾಲೂಕುಗಳಲ್ಲಿ ಹನ್ನೆರಡು ಹದಿಮೂರು ಸಾವಿರ ಮಾಡ್ತಾವ್ರಲ್ಲ,
ಏ ಗ್ರೇಡ್ ಟು ಕರೀರಿ, grade two tahsildar Switch off.
Sir, date to switch off. ಅಲ್ಲಿ ಇರ್ಲಿಲ್ವಲ್ಲ, ಸೊ ಅದಕ್ಕೆ ಸ್ವಿಚ್ ಆಫ್.
ಅವ್ರ ಕವಿತಾನ
ಕವಿತಾ.
ಏನ್ರಿ ಯಾಕೆ
ಸರ್. ಸ್ಕ್ಯಾನಿಂಗ್ ಆಗ್ತಾ ಇದೆ, ಅಪ್ಲೋಡು ತುಂಬ ಸ್ಲೋ ಆಗ್ತಾ ಇದೆ ಸರ್.
ಅಪ್ಲೋಡ್? ಅದು ನಿಮ್ಗೆ ಸಂಬಂಧ ಇಲ್ಲ, ಬರೀ ಸ್ಕ್ಯಾನಿಂಗ್ ಕೇಳ್ತಾ ಇದ್ದೀನಿ ನಾನು. ಅಪ್ಲೋಡ್ ಸಪರೇಟು.
ಒಂದು ವಾರದ ಪ್ರಿಂಟ್ಔಟ್
ಸ್ಕ್ಯಾನಿಂಗ್ ಒಂಬತ್ತು ಸಾವಿರ ಆಗ್ತಾ ಇದೆ
ಆ
ಕೊಡ್ರಿ,
ಸ್ಕ್ಯಾನಿಂಗ್ ಒಂಬತ್ತು ಸಾವಿರ.
ಎಲ್ಲಿ ತೋರಿಸಿ ನಿಮ್ದು ಈ ರೀಸೆಂಟ್ ಯಾರಿದ್ದಾರೆ ಇವರು?
ಈ ವಾರದ್ದು ಕೊಡಿ.
ನಿಮ್ಮ ರೆಕಾರ್ಡ್ ತೋರಿಸಿ, ಸ್ಕ್ಯಾನಿಂಗು ಎಷ್ಟಾಗಿದೆ ಅಂತ. ನಮ್ಮ ಇರೋ ಒಂದ್ ನಿಮಿಷ ಆಯ್ತು. Number of pages uploaded, total pages, ಇದು ಇದರಲ್ಲಿ ಆವರೇಜ್ ಕೊಟ್ಟಿಲ್ಲ. Cumulative number of pages uploaded ಇಲ್ಲಿಂದ
ಹೌದು ಸರ್.
ಇವತ್ತು ಹತ್ತೊಂಬತ್ತು.
ಕವಿತೆ ಸೈನ್ ಮಾಡೋದಿಲ್ವಾ?
ಮಾಡಿಲ್ಲ.
ಯಾವಾಗಲೂ ಮಾಡೋದಿಲ್ವಾ?
ಇಲ್ಲ ಸರ್, ಮಾಡಿಲ್ಲ.
ಯಾಕೆ ಯಾಕೆ ಮಾಡೋದಿಲ್ಲ? ಓವಡಿ ಇವತ್ತು ಮಾತ್ರ.
ಹೈಕೋರ್ಟ್ ಸರ್, ಇವತ್ತು ಹೈಕೋರ್ಟ್ ಅಲ್ಲಿ ಕೆ ಎಸ್ ಸರ್.
ಇವರು
ಇವರು ಕಗ್ಗಲಿಪುರ ಇದಕ್ಕೆ ಹೋಗಿದ್ದಾರೆ ಮೇಡಮ್.
ಅಲ್ಲಿ ಫೀಲ್ಡ್ಗೆ ಹೋದ್ರೆ ಓವಡಿ ಅಂತ ಬರಲ್ವಲ್ಲ?
ಆನ್ ಆಫೀಸ್ ಡ್ಯೂಟಿ ಅಂತ ಬರ್ದು, ಆನ್ ಆಫೀಸ್ ಡ್ಯೂಟಿ ಅಂತ ಬರ್ದೆ.
ಆ ಓಹೋ, ಅದು ಓವಡಿ ಅಂತಾನೆ ಬರುತ್ತೆ.
ಆ್ಯಕ್ಚುಲಿ ಫೀಲ್ಡ್ ವಿಸಿಟ್ಗೆ ಹೋದರೆ ಮೂವ್ಮೆಂಟ್ ರಿಜಿಸ್ಟರ್ ಬರಬೇಕು,
ಮೂವ್ಮೆಂಟ್ ರಿಜಿಸ್ಟರ್ ಅಲ್ಲಿ ಇರಬೇಕು.
ಓಡಿ ಅಲ್ಲ.
ಹ್ಮ್ ಇವರೆಲ್ಲ ಅಲ್ಲಿ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾರ ಏನು
ಇಲ್ಲ ಸರ್, ಇವರು ಡೆಪ್ಟೇಷನ್ ಹೋಗಿದ್ದಾರೆ ಸರ್ ನಾರ್ತ್ ಅಂತ.
ಇವರು?
ಇವರು ನಾಡ ಕಚೇರಿ ಕೆಂಗೇರಿ, ಇವರು ನಾಡ ಕಚೇರಿ ಉತ್ತರಹಳ್ಳಿ.
ಹ್ಮ್ ಹ್ಮ್.